ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಯೂತನಾಥಂ ಗುಹಂ ಸದಾಹಂ ಶರಣಮಹಂ ಪ್ರಪದ್ಯೆ. ಕರದ್ರದುನವನಾಗಕಲ್ಪಿತಾ ಶೇಷಭೂಷಂ ವಪಿಕಟಿಭಾಗೇ ನ್ಯಸ್ತಹಸ್ತಾಂಬುಜೈಕಂ ಅರುಣಕಿರಣಶೋಭಂ ತಾರಕಧ್ವಂಸಿನಾಥಂ ಶರವಣಭವಮೀಡೆ ಶಾಂಕರಂ ಸ್ಕಂದಮೀಶಂ. ಈ ಪ್ರಕಾರ ಧ್ಯಾನೋಕ್ತನಾದಂಥ ಸುಬ್ರಹ್ಮಣ್ಯ ಸನ್ನಿಧಿಯಲ್ಲಿ ರಂಗಪೂಜೆ ದೀಪಾರಾಧನೆಯನ್ನು ಯಾವ ಪ್ರಕಾರ ಮಾಡಬೇಕು ಎಂದರೆ, ಸಂಸ್ನಾಪ್ಯಾತ ಮಹಾಭಿಷೇಕ ವಿಧಿನ ಶುದ್ಧಾಂಬುಭಿ ಪಂಚಭಿ ಗವ್ಯೈ ಪಂಚವಿಧಾಮೃತೋತ್ತಮರಸೈ ತನ್ಮಂತ್ರ ಕ್ರಮಾತ್ ಹೃದಯೈಕೋಮರ ನಾಳಿಕೆ ಗಂಧೈಸ್ತುಷಾರೋದೈ ಪೀತೋದೈರಭಿಷೇಚ ಕಲಶೈ ತಾಂತ್ರೋಕ್ತವತ ಪೂರಿತೈ ಪಂಚ ಪಂಚ ಉಷಕಾಲ್ಯೋ ನಿರ್ಮಾಲ್ಯ ಸಜ್ಜನೆಯನ್ನು ಮಾಡಿ ಶ್ರೀ ಸೂಕ್ತ ವಿಷ್ಣು ಸೂಕ್ತ ಪವಮಾನ ಸೂಕ್ತದಿಂದ ಅಭಿಷೇಕವನ್ನು ಮಾಡಿ ಪಂಚಗವ್ಯವನ್ನು ಮಾಡಬೇಕು. ಗೋಮೂತ್ರಂ ಗೋಮಯಂ ಕ್ಷೀರಂ ದಧಿ ಸರ್ಪಿ ಕುಶೋದಕಂ ಎಂಬಂತಹ ದ್ರವ್ಯಗಳಿಂದ ಪಂಚಗವ್ಯವನ್ನು ಮಾಡಿ ಪಂಚಾಮೃತವನ್ನು ಮಾಡಬೇಕು. ಕ್ಷೀರಂ ದಧಿ ಘೃತಂ ಚೈವ ಕ್ಷೀರ ಸಂಶುಭಂ ಪಂಚಾಮೃತಂ ಸಮದ್ದಿಷ್ಟಂ ವಾಚಿತಾರ್ಥ ಫಲಪ್ರದಂ ಎಂಬಂತಹ ದ್ರವ್ಯಗಳಿಂದ ಪಂಚಾಮೃತವನ್ನು ಮಾಡಿ, ಹಾಗೆಯೇ ನಾಳಿಕೆ ರೋದಕ ಎನ್ನೋದಕ ತೀರ್ಥೋದಕ ಗಂಧೋದಕ ಕಲಶೋದಕವನ್ನು ತತ್ತತ್ ಮಂತ್ರದಿಂದ ಅಭಿಷೇಕವನ್ನು ಮಾಡಿ ಅಲಂಕಾರವನ್ನು ಮಾಡಬೇಕು. ಸಂಶೋಧ ಲಿಪ್ಯ ಬಿಂಬಂ ಬಹಳ ಪರಿಮಳೋದ್ಗಾರಿಭಿ ದಿವ್ಯಗಂಧೈರ್ ನಿರ್ವಿಪದೇರನರ್ಘ್ಯಾಂಬರ ಪರಿವಿತತೈ ದೀಪ್ಯಮಾನೈರ್ವಿಚಿತ್ರೈಃ ಸೌವರ್ಣಯ ಪಟ್ಟಬಂಧೈಃ ಮಣಿಗಣಗಜಿತೈ ಲಂಬಮಾನೈರನೈಕೈಃ ಮಾಲಾಶೋಭಾ ವಿಶೇಷೈಃ ಶುಭಸಮೈತೈ ಭೂಷಯೇದ್ಭೂಷಣಾಢ್ಯೈಃ. ಮೂಲಬಿಂಬವನ್ನು ಶುದ್ಧವಾದ ವಸ್ತ್ರದಿಂದ ಚೆನ್ನಾಗಿ ಶೋಧಿಸಿ ಶ್ರೀಗಂಧ ಜಟಾಮಾಂಸಿ ಕುಂಕುಮ ಕೇಸರಿ ಅಗರುಗಂಧ ಪರಿಮಳಾಷ್ಟ ಗಂಧಗಳನ್ನು ಲೇಪಿಸಿ ಅಮೂಲ್ಯವಾದ ಪೀತಾಂಬರ ವಸ್ತ್ರವನ್ನು ಉಡಿಸಿ ಪ್ರಭಾಮಂಡಲ ಕೀರ್ತಿಮುಖ ಕಾಂಚಿ ಕಟಿಸೂತ್ರ ವಡ್ಯಾಣ ಕೇಯೂರ ಹಾರ ಪದಕ ಮೊದಲಾದಂಥ ರತ್ನಗಳಿಂದ ಖಚಿತವಾದಂಥ ಆಭರಣಗಳನ್ನು ಧರಿಸಿ ತುಳಸಿ ಪುಷ್ಪಮಾಲಿಕೆಗಳಿಂದ ಅಲಂಕರಿಸಿ ಅಷ್ಟೋತ್ತರ ಸಹಸ್ರನಾಮ ಷೋಡಶೋಪಚಾರ ಧೂಪ ದೀಪ ನೈವೇದ್ಯ ಪ್ರಸನ್ನ ಪೂಜೆಯನ್ನು ಮಾಡಬೇಕು. ಈ ಪ್ರಕಾರ ಮಾಡಿದ್ರಿಂದ ಏನೋ ಫಲವು ಪ್ರಾಪ್ತವಾದೀತು ಎಂದರೆ ಪಕ್ಷಯಾಭಿಷೇಕೇನ ಸಾಮ್ರಾಜ್ಯಂ ಪೀಠ ಪೂಜನಾತ್ ಸೌಭಾಗ್ಯಂ ಸೌಖ್ಯಂ ಗಂಧ ಮಾಲ್ಯಾಕ್ಷ ತರ್ಪಣಾತ್ ಧೂಪಂ ದಹತಿ ಪಾಪಾನಿ ಕಾಂತಿರ್ದೀಪ ಪ್ರದಾನತಃ ನೈವೇದ್ಯೇನ ಮಹಾಭೋಗೋ ಲಕ್ಷ್ಮೀ ತಾಂಬೂಲ ಸಮರ್ಪಣಾತ್ ಅಷ್ಟೈಶ್ವರ್ಯ ಸಿದ್ಧೀನಾಂ ಜಪ ಏವ ಹಿ ಕಾರಣಂ ಹೋಮೇನ ಸರ್ವಕಾಮಾನಾಂ ಸಮೃದ್ಧಿರುಪಜಾಯತೆ ಸರ್ವೇಷಾಮಪಿ ದೇವಾನಾಂ ತೃಪ್ತಿ ಬ್ರಾಹ್ಮಣ ಭೋಜನಾತ್. ವಿದ್ಯುಕ್ತ ಪ್ರಕಾರ ದೇವರಿಗೆ ಪಂಚಾಮೃತಾಭಿಷೇಕವನ್ನು ಮಾಡಿದ್ರಿಂದ ಸಮಸ್ತ ಮೃತ್ಯು ಪರಿಹಾರವಾದೀತು. ಆಧಾರ ಶಕ್ತಿಯಾದಿ ಪೀಠ ಪೂಜೆಯನ್ನು ಮಾಡಿದ್ರಿಂದ ಸಾಮ್ರಾಜ್ಯ ಪದವಿ ಪ್ರಾಪ್ತಿಯಾದೀತು. ಜಪವನ್ನು ಮಾಡಿದ್ರಿಂದ ಅಣಿಮಾದ್ಯಷ್ಟೈಶ್ವರ್ಯ ಸಿದ್ಧಿಯಾದೀತು. ಧೂಪವನ್ನು ಸಮರ್ಪಣೆ ಮಾಡಿದ್ರಿಂದ ಮನೋಭೀಷ್ಟಗಳಂತಹದ್ದಾದೀತು. ದೀಪ ಸಮರ್ಪಣೆಯಿಂದ ಶರೀರದಲ್ಲಿ ಕಾಂತ್ಯಾಭಿವೃದ್ಧಿಯಾದೀತು. ತಾಂಬೂಲ ಸಮರ್ಪಣೆಯಿಂದ ಶ್ರೀಕರ ಪ್ರಾಪ್ತವಾದೀತು. ಮಧ್ಯಾಹ್ನ ಕಾಲದಲ್ಲಿ ಸಂತರ್ಪಣೆಯನ್ನು ಮಾಡಿದ್ರಿಂದ ಸಮಸ್ತ ದೇವರು ಸಂತುಷ್ಟರಾಗುತ್ತಾರೆ.
ಆದ್ದರಿಂದ ಬ್ರಾಹ್ಮಣಾನ್ ಪೂಜೆ ಪಶ್ಚಾತ್ ರಾತ್ರೌ ಕುರ್ಯಾತ್ ಮಹೋತ್ಸವಂ. ಮಧ್ಯಾಹ್ನ ಕಾಲದಲ್ಲಿ ಸಂತರ್ಪಣೆಯನ್ನು ಮಾಡಿ ರಾತ್ರಿಯಲ್ಲಿ ಪೂಜೆ ದೀಪಾರಾಧನೆ ಮಾಡಬೇಕು. ಈ ಪೂಜೆ ದೀಪಾರಾಧನೆ ಯಾವ ಪ್ರಕಾರ ಮಾಡಬೇಕು ಎಂದರೆ, ದ್ವಾರಸ್ಯಾದಿ ದ್ವಯಾಂತೆ ವಿರಚಿತ ಫಲಕೆ ಶುದ್ಧ ವಸ್ತ್ರೈ ಸುಪತ್ರೈ ದಿವ್ಯಂ ಶುದ್ಧಾನ್ನ ಪೂಗಂ ಕದಳಿ ಗುಡಕೃತ ನಾಳಿಕೇರಾದ್ಯ ಪೂಪೈ ತಾಂಬೂಲೈ ಪೂಗು ಪುಷ್ಪರೇ ಸೃಷ್ಟಿಧಾರಾ ಪ್ರದೀಪೈ ಕುರುವನ್ ಶ್ರೀರಂಗ ಪೂಜಾಂ ಇದು ಅಭಿಮತಾಂ ಸರ್ವಸಿದ್ಧಿಂ ಲಭೇತಾಂ. ಗರ್ಭಗೃಹ ದ್ವಾರ ಮೊದಲಾಗಿ ಧ್ವಜಸ್ತಂಭ ಪರ್ಯಂತ ನಾನಾ ವಿಚಿತ್ರವಾದ ಮೇಲುಕಟ್ಟುಗಳನ್ನೇ ಕಟ್ಟಿ ಕೆಳಗೆ ಪ್ರಕ್ಷಾಳಿತವಾದ ಹಲಗೆ ಮೇಲೆ ಶುದ್ಧವಾದ ವಸ್ತ್ರವನ್ನು ಚಾಚಿಸಿ ಪಂಚಗವ್ಯ ಪ್ರೋಕ್ಷಿಸಿ ಅಭಿಕಾರ ಮಾಡಿ ನೈವೇದ್ಯವನ್ನು ಲಿಂಗಾಕಾರವಾಗಿ ಬಡಿಸಿ ಆ ನೈವೇದ್ಯದ ಮೇಲೆ ಕದಳಿ ಪಕ್ವ ಅಪೋಪೋಟ ಮಾಶಭಕ್ಷ ಕ್ರಮಕ ತಾಂಬೂಲ ಪುಷ್ಪಾದಿಗಳಿಂದ ಅಲಂಕರಿಸಿ ಆ ನೈವೇದ್ಯವನ್ನು ದೇವರಿಗೂ ಸಮರ್ಪಣೆಯನ್ನು ಮಾಡಿ ತತ್ ದಿಕ್ಕಿನಲ್ಲಿ ತತ್ತ ದೇವತೆರಿಗೂ ಸಮರ್ಪಣೆಯನ್ನು ಮಾಡಿ ಉಭಯ ಪಾರ್ಶ್ವದಲ್ಲಿ ಮೂರು ಮೂರು ಸಾಲು ದೀಪಾರಾಧನೆಯನ್ನು ಮಾಡಬೇಕು. ಈ ದೀಪಾರಾಧನೆಯನ್ನು ಯಾವ ಪ್ರಕಾರ ಮಾಡಬೇಕು ಎಂದರೆ, ಕರ್ಪೂರಂ ಗೋವೃತಂ ತೈಲಂ ಕುಸುಮಂ ನಾಳಿಕೇರಜಂ ಅಜೋಕ್ತಮಿತಿ ಸಂಪ್ರೋಕ್ತಂ ದೀಪದ್ರವ್ಯಾಣಿ ಮುಚ್ಯತೆ. ಗೋವೃತೇನ ಸಮಾಯುಕ್ತಂ ಉತ್ತಮಂ ದೀಪಮುಚ್ಯತೆ. ರಾಜಸಂ ತಿಲತೈಲ ನಾಳಿಕೇರಾಂತು ತಾಮಸಂ ತ್ರಯಂಗುಲಾಮ ವಿಸ್ತಾರಾಂ ಉತ್ತಮಂ ದೀಪಮುಚ್ಯತೆ. ದ್ವಂಗುಲಾಯಾಮ ವಿಸ್ತಾರ ಮಧ್ಯಮಂ ಸಮುದಾರತಂ ಏಕಾಂಗುಲ ಪ್ರಮಾಣೇನ ಅಧಮಂತು ವಿನಿಕ್ಷಿಪೇತೆ. ಕರ್ಪೂರ ಗೋಘೃತ ತೈಲದಿಂದ ಮೂರಂಗುಲ ಪ್ರಮಾಣ ಪ್ರಜ್ವಲಿಸುವಂತಹದ್ದು ಉತ್ತಮ ದೀಪವು. ತಿಲ ತೈಲದಿಂದ ಎರಡಂಗುಲ ಪ್ರಮಾಣ ಪ್ರಜ್ವಲಿಸುವಂತಹದ್ದು ರಾಜಸ ದೀಪವು. ನಾಳಿಕೇರ ತೈಲದಿಂದ ಒಂದಂಗುಲ ಪ್ರಮಾಣ ಪ್ರಜ್ವಲಿಸುವಂತಹದ್ದು ತಾಮಸ ದೀಪವು. ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪ ಮಧ್ಯೆ ಜನಾರ್ದನ ದೀಪಾಗ್ರೇ ಶಂಕರಶ್ಚೈವ ತ್ರೈಮೂರ್ತಿ ನಮೋಸ್ತುತೆ. ದೀಪದ ಮೂಲದಲ್ಲಿ ಬ್ರಹ್ಮದೇವರು, ಮಧ್ಯದಲ್ಲಿ ರುದ್ರದೇವರು, ಅಗ್ರದಲ್ಲಿ ನಾರಾಯಣ ದೇವರು ಆವಾಸವಾಗಿರುತ್ತಾರೆ ಎಂಬಂತಹ ಶಾಸ್ತ್ರವು. ದೀಪಾದೀನತ್ವ ನಾಶಂ ಚ ದೀಪಾನ್ಮೃತ್ಯು ನಿಕರಂದತಿ ದೀಪ ಸುಂದರಿ ಮಾಪ್ನೋತಿ ದೀಪ ದೀಪಾಯತೆ ಕುಲಂ. ದೀಪಾರಾಧನೆಯಿಂದ ದೀನತ್ವ ನಾಶವಾದೀತು, ಸರ್ವ ಮೃತ್ಯು ಪರಿಹಾರವಾದೀತು, ಸಂತಾನ ಅಭಿವೃದ್ಧಿಯಾದೀತು. ಏಕಂ ದಶ ಶತಂ ಚೈವ ಅಯತಂ ನಿಯತಂ ತಥಾ ಪಂಚಾಶತ ಲಕ್ಷ ಕೋಟ್ಯಾಶ ಏವಂ ಸಾಂಖ್ಯಾದಿತಿ ಕ್ರಮಾತ್ ಏಕದೀಪೋಪಮೃತ್ಯುಶ್ಚ ನಾಶಯತ್ ಅಖಿಲಂ ಧ್ರುವಂ. ದಶದೀಪ ನಿರೋಗಿ ಸ್ಯಾತ್ ಶತ ಸಂತಾನಮಾಪ್ನುಯಾತ್ ಸಹಸ್ರ ಧನ ಸಂಪನ್ನ ಆಯ್ತಾ ದಾಯಮಾನ್ ಭವೇತ್ ನಿಯತ ಜ್ಞಾನ ಸಂಪನ್ನ ಪಂಚಾಶತ್ ಪ್ರಭುರೇವ ಚ ಲಕ್ಷಾತ್ ಲಕ್ಷ ಜನಾಧೀಶ ಕೋಟ್ಯಾದೈವೋಪಗೋ ಭವೇತ್. ದೀಪೋತ್ಸವ ಫಲಂ ವಕ್ತು ದೇವೈರಪಿ ನ ಶಕ್ಯತೆ ತಸ್ಮಾತ್ ದೀಪೋತ್ಸವಂ ಪುಣ್ಯ ಫಲದಂ. ದೇವರ ಮುಂಭಾಗದಲ್ಲಿ ಒಂದು ದೀಪ ಇಟ್ಟದ್ರಿಂದ ಸಮಸ್ತ ಮೃತ್ಯು ಪರಿಹಾರವಾದೀತು. ನೂರು ದೀಪ ಇಟ್ಟದ್ರಿಂದ ಅಭಿವೃದ್ಧಿಯಾದೀತು. ಸಾವಿರ ದೀಪ ಇಟ್ಟದ್ರಿಂದ ಮಹತ್ ಜ್ಞಾನ ಪ್ರಾಪ್ತವಾದೀತು. ಲಕ್ಷ ದೀಪಾರಾಧನೆಯಿಂದ ಲಕ್ಷ ಜನಾಧಿಪತ್ಯವುಳ್ಳಂತಹದಾದೀತು. ಕೋಟಿ ದೀಪಾರಾಧನೆಯಿಂದ ದೇವತಾ ಸಾಮೀಪ್ಯ ಅಧಿಕ ಫಲ ಪ್ರಾಪ್ತವಾದೀತು. ಆದ್ದರಿಂದ ಇಂದಿನ ದಿವಸ ಇಂತಹ ಮಾಡಿದಂತಹ ರಂಗಪೂಜೆ ದೀಪಾರಾಧನೆಯಿಂದ ಏನೋ ಫಲವು ಪ್ರಾಪ್ತವಾದೀತು ಎಂದರೆ, ಪುಣ್ಯವನ್ನೇ ಅನುಗ್ರಹವಾದೀತು, ಪಾಪವು ಪರಿಹಾರವಾದೀತು, ಅಶುಭವು ನಾಶವಾದೀತು, ಮಂಗಳಕರಂತಹದ್ದು ಕಲ್ಯಾಣಾದಿ ಮಹೋತ್ಸವ ಪ್ರಾಪ್ತವಾದೀತು, ದಾರಾಪುತ್ರ ಸಂಪತ್ತು ಪ್ರಾಪ್ತವಾದೀತು. ಆದ್ದರಿಂದ ಇಂದಿನ ದಿವಸ ಇಂಥ ದೇವರ ಸನ್ನಿಧಿಯಲ್ಲಿ ಮಾಡಿದಂತಹ ನಿರ್ಮಾಲ್ಯ ವಿಸರ್ಜನೆ, ಆಸನಾದಿ ಷೋಡಶೋಪಚಾರ, ಮಧ್ಯಾಹ್ನ ಕಾಲದಲ್ಲಿ ಮಾಡಿದಂತಹ ಸಂತರ್ಪಣೆ, ರಾತ್ರಿಯಲ್ಲಿ ಮಾಡಿದಂತಹ ರಂಗಪೂಜೆ, ದೀಪಾರಾಧನೆ, ವಾದ್ಯಧ್ವನಿ, ವೇದಘೋಷ, ಜಯ ಶಬ್ದ ನಮ ಪುಷ್ಪಾಂಜಲಿ ಇವುಗಳಿಂದ ಸಂತೋಷಪಟ್ಟಂತಹ ಸ್ವಾಮಿಯಾಗಿ ಮಾಡಿಸಿದಂಥ ಯಜಮಾನರಿಗೂ ಮಾಡಿದಂಥ ನೋಡಿದಂಥ ಸದ್ಭಕ್ತರುಗಳಿಗೂ ದಶ ದಿಕ್ಕಿನಲ್ಲಿ ಬರುವ ವಿಘ್ನಗಳನ್ನೇ ಪರಿಹರಿಸಿ ಅವರವರ ಇಷ್ಟಾರ್ಥ ನಿತ್ಯ ಮಾಂಗಲ್ಯಾದಿಗಳನ್ನು ಒದಗಿಸಿಕೊಡಬೇಕೆಂದು ಧ್ಯಾನಾವಸಾನದಲ್ಲಿ ಪುಷ್ಪಾಕ್ಷರ ಹಾಕಿ ಪ್ರಾರ್ಥಿಸಿಕೊಳ್ಳಬೇಕು. ಗೋವಿಂದ ಹರಿ ಗೋವಿಂದ.